ವಿಧಾನಸಭಾ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ವಿರುದ್ಧ santosh lad ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣೆಗಾಗಿ ಎಲ್ಲಾ ಸ್ಕೀಮ್ ಅನ್ನ ಘೋಷಣೆ ಮಾಡಿದ್ದಾರೆ. ಎಲ್ಲಾ ಸ್ಕೀಮ್ ಅನೌನ್ಸ್ ಆದ ಮೇಲೆ ಚುನಾವಣೆ ನಡೀತಾ ಇದೆ, ಪೂರ್ವ ತಯಾರಿ ಮಾಡಿಕೊಂಡಿದ್ದಾರೆ ಬಿಜೆಪಿಗರು ಅಂತ ವಾಗ್ದಾಳಿ ನಡೆಸಿದ್ದಾರೆ santosh lad. ಹೆಣ್ಣು ಮಕ್ಕಳಿಗೆ ಹಣ ಕೊಡೋದು ಬೇಕಿರ್ಲಿಲ್ಲ, 1.5 ಲಕ್ಷ ಕೋಟಿ ಕೊಟ್ಟು ಮಾಡ್ಬೇಕಿತ್ತ? ಇವತ್ತು ಬಿಹಾರ ಬಡತನದ ರಾಜ್ಯ ಆಗಿದೆ. ಮೋದಿ ಸಾಹೇಬ್ರು ಇದ್ರ ಬಗ್ಗೆ ಹೇಳ್ಬೇಕಲ್ಲ. ರಾಜ್ಯ ಚುನಾವಣೆಗಳಲ್ಲಿ ಪ್ರಪಂಗಡವನ್ನ ಮಾಡ್ತಾರೆ, ಬಹಳ ರಾಜ್ಯದಲ್ಲಿ ಅವರೇ ಚುನಾವಣೆ ಗೆದ್ರು. ಯಾವ ಮಾನದಂಡದ ಮೇಲೆ ಚುನಾವಣೆ ಗೆದ್ರಿ? ಲಾಸ್ಟ್ ಮೂಮೆಂಟ್ ನಲ್ಲಿ ದುಡ್ಡು ಕೊಟ್ಟು ಗೆದ್ರಿ. ಅಲ್ಲಿಗೆ ನರೇಂದ್ರ ಮೋದಿ ಸಾಧನೆ ಶೂನ್ಯ ತಾನೇ ಅಂತ ಪ್ರಧಾನಿ ಮೋದಿ ವಿರುದ್ಧ ಸಚಿವ santosh lad ವಾಗ್ದಾಳಿ ನಡೆಸಿದ್ದಾರೆ.
ಮೋದಿ ಸಾಹೇಬ್ರು ಹೇಳಿದಾರಲ್ಲ, ಎಲ್ಲ ಗ್ಯಾರಂಟಿಗಳು ಘೋಷಣೆ ಮಾಡಿದ್ರ ನೋಡ್ರಿ. ಯಾವಾಗಲೂ 6 ತಿಂಗಳ ಮುಂಚೆನೆ, 4 5 ತಿಂಗಳ ಮುಂಚೆನೆ ಎಲೆಕ್ಷನ್ ಬೇರೆ ಬೇರೆ ರಾಜ್ಯಗಳಲ್ಲಿ ಘೋಷಣೆ ಆಗತ್ತೆ. ಇದು ಎಲ್ಲಾ ಸ್ಕೀಮ್ಗಳು ದುಡ್ಡು ಮನೆಗೆ ಮುಟ್ಟಿದ ಮೇಲೆ ಇಲ್ಲಿ ಸ್ಕೀಮ್ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಇದು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಬಿಜೆಪಿಯ ಯುವ ಮುಖಂಡರಲ್ಲಿ, ಈ ದೇಶದ ಮುಖಂಡರಲ್ಲಿ, ಯುವಕರಲ್ಲಿ ಕೇಳ್ತಕ್ಕಂಥದ್ದು, ನಮಗೆ ಕಾಂಗ್ರೆಸ್ ಎರಡನೇ ಚರ್ಚೆ, ಆದ್ರೆ ಈ ದೇಶದ ಪ್ರಧಾನಮಂತ್ರಿಯವರು ಈ ರೀತಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇವತ್ತು ನೀವು ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ಇವತ್ತು ಹೆಣ್ಮಕ್ಳಿಗೆ ಹೋಗಿ ರೊಕ್ಕ ಕೊಡತಕ್ಕಂಥದ್ದು ಅವಶ್ಯಕತೆ ಇದೆಯಾ? ಇವರೇ ಪ್ರಚಾರ ಮಾಡಿದ್ರು, 50,000 ಕೋಟಿ, 60,000 ಕೋಟಿ, 70,000 ಕೋಟಿ, 90,000 ಕೋಟಿ, 1 ಲಕ್ಷ ಕೋಟಿ, 1.5 ಲಕ್ಷ ಕೋಟಿ ಅಂತ ಹೇಳಿ ಇವರೇ ಗಂಟ್ಲಾರ್ಕೊಂಡು ಒದರಿರ್ತಕ್ಕಂಥದ್ದು ಮೋದಿ ಸಾಹೇಬರು. ನೀವು 1.5 ಲಕ್ಷ ಕೋಟಿ ಕೊಟ್ಟು ಇಡೀ ಬಿಹಾರ ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಇಡೀ ದೇಶದಲ್ಲಿ ಅತ್ಯಂತ ಬಡ ರಾಜ್ಯ ಯಾವ್ದು ಇದ್ರೆ ಇಡೀ ದೇಶದಲ್ಲಿ ಅದು ಬಿಹಾರ ಆಗಿದೆ. ಅದು ನಿಮ್ ಕಾಲದಲ್ಲಿ ಆಗಿದೆ. ಇವಾಗ ಮತ್ತೆ ಎಲೆಕ್ಷನ್ ಗೆಲ್ಲಬೇಕು, ಯಾಕಂದ್ರೆ ಆಪರೇಷನ್ ಸಿಂಧೂರ್ ಹೊರಟೋಯ್ತು. ಆಪರೇಷನ್ ಸಿಂಧೂರ್ ಮೇಲೆ ಓಟ್ ಕೇಳಿದ್ರಿ, ಜನ ಓಟ್ ಕೊಡಲ್ಲ ಅಂತ ಗುರ್ತಾಯ್ತು, ಓಟ್ ಚೋರಿ ಬೈಲಿಗೆ ಬಂತು, ಅದರಿಂದ ಓಟ್.